ಒಂದು ಹಳ್ಳಿಯಲ್ಲೊಬ್ಬ ಸುಂದರ ಮಹಿಳೆ ಇದ್ದಳು. ಅವಳ ಹೆಸರು ನಂದಿನಿ. ಅವಳು ಧರ್ಮಪರಾಯಣ ಮತ್ತು ಸಹಾನುಭೂತಿಯುಳ್ಳವಳು. ದಿನವೂ ಪೂಜೆ ಮಾಡಿ ಮನೆಯ ಪಕ್ಕದ ಅರಣ್ಯದ ನಾಗರಹಾವಿನ ಹುತ್ತಕ್ಕೆ ಹಾಲು ಹಾಕುತ್ತಿದ್ದಳು. ಆ ಹುತ್ತದಲ್ಲಿ ಒಂದು ದೊಡ್ಡ ನಾಗರಹಾವು ವಾಸವಾಗಿತ್ತು. ಹಾವು ದಿನವೂ ಬಂದು ಶ್ರದ್ಧೆಯಿಂದ ಹಾಲು ಕುಡಿದು ಹೋಗುತ್ತಿತ್ತು. ಒಂದು ದಿನ ನಂದಿನಿಗೆ ಜ್ವರವಾದುದರಿಂದ ಹಾಲು ಹಾಕಲು ಹೋಗಲಾಗಲಿಲ್ಲ. ಆ ದಿನ ರಾತ್ರಿ ನಾಗ ತನ್ನ ಹುತ್ತದಿಂದ ಹೊರಬಂದು ನಂದಿನಿಯ ಮನೆಯತ್ತ ಹೋಯಿತು. ಅಲ್ಲಿ ನಂದಿನಿಯ ಕಷ್ಟವನ್ನು ನೋಡಿ ತನ್ನ ಹತ್ತಿರದ ದೇವತೆಗಳಿಂದ ಹಾಲು ತರಿಸಿಕೊಂಡು ಅವಳ ಬಳಿ ಇಟ್ಟನು. ನಂದಿನಿ ಹುಷಾರಾದ ನಂತರ ಈ ಘಟನೆ ಆಕೆಗೆ ಕನಸಲ್ಲಿ ತಿಳಿಯಿತು. ಆಕೆ ಆ ದಿನದಿಂದ ನಾಗನನ್ನು ದೇವರೂಪವಾಗಿ ಕಾಣತೊಡಗಿದರು. ಹಳ್ಳಿಯ ಜನರು ಕೂಡ ಅದನ್ನು ಕೇಳಿ ನಾಗದೇವನಿಗೆ ಪೂಜೆ ಮಾಡತೊಡಗಿದರು. ನಾಗನು ನಂದಿನಿ ಕಷ್ಟದಲ್ಲಿರುವ ಸಮಯದಲ್ಲಿ ಯಾವಾಗಲೂ ಸಹಾಯ ಮಾಡುತ್ತಿದ್ದ. ಕೆಲವರು ಅದರ ಬಗ್ಗೆ ತೀರಾ ಅಚ್ಚರಿಯಿಂದ ಕೇಳಿದರು. ನಂದಿನಿಗೆ ನಾಗನು ಒಬ್ಬ ರಕ್ಷಕನಾಗಿದ್ದ. ಒಂದು ದಿನ ಊರಿಗೆ ಶತ್ರುಗಳು ದಾಳಿ ಮಾಡಿದಾಗ ನಾಗನು ದೊಡ್ಡ ಅವತಾರ ತಾಳಿ ಶತ್ರುಗಳನ್ನು ಓಡಿಸಿದನು. ಹಳ್ಳಿ ಜನರು ನಾಗನನ್ನು ದೇವರ ರೂಪದಲ್ಲಿ ಬಂದಿರುವ ಎಂಬ ನಂಬಿಕೆ ಇಟ್ಟುಕೊಂಡರು. ಅಂತೂ ನಂದಿನಿಯ ಭಕ್ತಿಯು ಮತ್ತು ನಾಗನ ಪ್ರೀತಿಯು ಒಂದು ಅದ್ಭುತ ಸಂಬಂಧವನ್ನು ನಿರ್ಮಿಸಿದವು. ಅದು ಇಂದು ಕೂಡ ನಾಗಪಂಚಮಿಯಂದು ನಂದಿನಿ ಮತ್ತು ನಾಗರಹಾವಿನ ಆ ಪವಿತ್ರ ಬಂಧನದ ಕಥೆಯನ್ನು ನೆನಪಿಸಿಕೊಳ್ಳಲಾಗುತ್ತದೆ. ನೀತಿ: ನಾವು ಏನನ್ನು ಬೇರೆಯವರಿಗೆ ಕೊಡುತ್ತೀವೋ ಅದೇ ನಮಗೆ ಹಿಂದಿರುಗಿ ಬರುತ್ತದೆ. ಪ್ರೀತಿ ಕೊಟ್ಟರೆ ಪ್ರತಿಯಾಗಿ ಪ್ರೀತಿ, ದ್ವೇಷಿಸಿದರೆ ಪ್ರತಿಯಾಗಿ ದ್ವೇಷ. ಹಾಗಾಗಿ ಎಲ್ಲರನ್ನೂ ಪ್ರೀತಿಯಿಂದ ನೋಡೋಣ.